ಧಿಕ್ಕಾರ ಧಿಕ್ಕಾರ.
ಅಧಿಕಾರಿಗಳಿಗೆ ಧಿಕ್ಕಾರ.
ಬ್ರಾಹ್ಮಣರನ್ನು ಅವಹೇಳನೆ ಮಾಡತಕ್ಕಂಥ ಅಧಿಕಾರಿಗಳಿಗೆ, ಸರ್ಕಾರಕ್ಕೆ, ಸರ್ಕಾರ ಕಣ್ಣು ಮುಚ್ಕೊಂಡಿರೋದಕ್ಕೆ, ಬ್ರಾಹ್ಮಣರ ವಿರೋಧಿಗಳಿಗೆ
ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಬ್ರಾಹ್ಮಣ ವಿರೋಧಿ ಅಧಿಕಾರಿಗಳಿಗೆ, ಬ್ರಾಹ್ಮಣ ವಿರೋಧಿ ಅಧಿಕಾರಿಗಳಿಗೆ ಕಾಂಗ್ರೆಸ್ ಪಕ್ಷ ಅಧಿಕಾರ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಸರ್ಕಾರಕ್ಕೆ ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಕಣ್ಣು ಮುಚ್ಕೊಂಡಿರೋ ನಮ್ಮ ಸಿಎಂಗೆ ಧಿಕ್ಕಾರ.
ಜನಿವಾರವನ್ನು ಬಿಚ್ಚಿಸಿ, ಸಿಇಟಿ ಪರೀಕ್ಷೆಯಲ್ಲಿ ಜನಿವಾರವನ್ನು ಬಿಚ್ಚಿಸಿ ಎಂದು ಹೇಳಿದ ಅಧಿಕಾರಿಗಳಿಗೆ.
ಧಿಕ್ಕಾರ, ಧಿಕ್ಕಾರ.
ಕಿವಿಯಲ್ಲಿ ಓಲೆ ತೆಗೆಸ್ಬೇಕು, ಕತ್ತಲ್ಲಿರ್ತಕ್ಕಂಥ ಜನಿವಾರ ತೆಗೆಸ್ಬೇಕು, ಕೈಯಲ್ಲಿರ್ತಕ್ಕಂಥ ಕಾಶಿ ದಾರ ತೆಗೆಸ್ಬೇಕು ಅಂತ ಯಾವ ಕಾನೂನು ಇಲ್ಲ. ಹೀಗಿರುವಾಗ ಎಲ್ಲ ಸುಮಾರಷ್ಟು ಸೆಂಟರ್ಗಳಲ್ಲಿ ಈ ಪರೀಕ್ಷೆಗಳು ನಡೆದಿದೆ. ಇವತ್ತು ಗುಲ್ಬರ್ಗ ಹಾಗೂ ಶಿವಮೊಗ್ಗ ಸೆಂಟರ್ಗಳಲ್ಲಿ, ಇದನ್ನ ಬೆಂಗಳೂರಿನಲ್ಲೂ ಕೆಲವು ಸೆಂಟರ್ಗಳಲ್ಲಿ ಈ ಜನಿವಾರನೂ ತೆಗೆಸಿ ಕಟ್ ಮಾಡಿ ನೀವು ಎಕ್ಸಾಮ್ ಬರೀಬೇಕು, ಇಲ್ಲಾಂದ್ರೆ ಅಲೋ ಮಾಡಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಧಿಕಾರಿಗಳು.
ನಾಳೆ ಕೂಡ
ಇದು ಎಲ್ಲಿ ನ್ಯಾಯ? ಜನಿವಾರ ಏನ್ ಮಾಡುತ್ತೆ, ಕಾಶಿದಾರ ಏನ್ ಮಾಡುತ್ತೆ, ಓಲೆಗಳೇನ್ ಮಾಡುತ್ತೆ? ಇದು ನಮ್ಮ ಹಿಂದುತ್ವಕ್ಕೆ ವಿರೋಧವಾಗಿರ್ತಕ್ಕಂಥದ್ದು, ನಮ್ಮ ಬ್ರಾಹ್ಮಣಿಕೆಗೆ ಅವಮಾನ ಮಾಡಿರ್ತಕ್ಕಂಥ ಸಂಗತಿ ಆಗಿರ್ತಕ್ಕಂಥದ್ದು.
ಕ್ಷಮೆ ಕೇಳಲೇಬೇಕು.
ಹಾಗಾಗಿ ಈ ಒಂದು ಸನ್ನಿವೇಶದಲ್ಲಿ ಅವರು ಸಿ ಇ ಟಿ ಅಧಿಕಾರಿ ಒಬ್ಬರು ನಾವು ಕ್ಷ- ಕ್ಷಮೆ ಕೇಳಿದ್ದಾರೆ, ಆದ್ರೆ ರ್ಯಾಂಕ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಷ್ಟನೇ ರ್ಯಾಂಕ್ ಕೊಡ್ತಾರೋ? ಐವತ್ ಸಾವಿರ, ಎಪ್ಪತ್ ಸಾವಿರ, ಎಂಬತ್ ಸಾವಿರ ರ್ಯಾಂಕ್ ಕೊಟ್ರೆ ಆ ಹುಡುಗನ್ಗೆ ಏನು ಏನು ನ್ಯಾಯ ಒದಗಿದಂಗ ಆಗತ್ತೆ? ಇವತ್ತು ಆ ಹುಡುಗ ಫಸ್ಟ್ ರ್ಯಾಂಕ್ ಅಲ್ಲಿ, ಫಸ್ಟ್ ಟೆಂಡರ್ ಅಲ್ಲಿ ಬಂದಿರ್ಬೋದು, ರ್ಯಾಂಕು ಬರ್ಬೋದಾಗಿತ್ತು, ಅಂತ ವಿದ್ಯಾರ್ಥಿ ಆಗಿರ್ಬೋದು. ಹಾಗಾಗಿ ವಿದ್ಯಾರ್ಥಿಗೆ ಸೂಕ್ತ ರೀತಿಯಲ್ಲಿ ನ್ಯಾಯ ಕೊಡಬೇಕು, ಇಲ್ಲ ಮತ್ತೆ ಪರೀಕ್ಷೆ ಮಾಡಿ ಅವನಿಗೆ ನ್ಯಾಯ ಒದಗಿಸ್ಬೇಕು.
ಯಾಕೆಂದ್ರೆ ಜನಿವಾರ ಅಂದ್ರೆ ವೇದ ಮಾತೆ ಎಲ್ರಿಗೂ ವಜಾಗೊಳಿಸ್ಬೇಕು.
ವಜಾಗೊಳಿಸ್ಬೇಕು.
ಹಾಗೂ ನಮ್ಮ ಸಿ ಎಂ ಸಾಹೇಬ್ರು ಸರ್ಕಾರದಲ್ಲಿ ಕುಳಿತಿದ್ದು ಕಣ್ಣು ಮುಚ್ಕೊಂಡು ಕುಳಿತರೆ ಪ್ರಯೋಜನ ಇಲ್ಲ. ಬ್ರಾಹ್ಮಣರ ವಿರೋಧಿಗಳು ಜಾಸ್ತಿ ಆಗಿದ್ದಾರೆ. ಎಲ್ಲ ಹಿಂದೂಗಳು ಕೂಡ, ಹಿಂದುತ್ವ ಕೂಡ ಎಲ್ಲ ತುಂಬಾ ಅನ್ಯಾಯ ಮಾಡ್ತಾ ಇದ್ದಾರೆ. ಇದು ನಡೀಬಾರ್ದು ಮುಂದೆ. ಏಕೆಂದ್ರೆ ಜನಿವಾರ ಅಂದ್ರೆ ಆ ಅರ್ಥ ತಿಳಿಬೇಕು. ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂವರು ಕೂಡ ಅದರಲ್ಲಿ ವಾಸಿಸ್ತಕ್ಕಂಥ ಒಂದು ಜನಿವಾರದ ಮಹತ್ವ. ಆ ಮಹತ್ತಿನಲ್ಲಿ ಬಹಳ ಅದನ್ನು ಇವತ್ತು ನಾವು ಸಿ ಇ ಟಿ ಪರೀಕ್ಷೆಯಲ್ಲಿ ಅದನ್ನು ಕಟ್ ಮಾಡಿ ತೆಗೆಸಿ ಅವಹೇಳನೆ ಮಾಡಿದ್ದಾರೆ. ಅವನು ತೆಗೆಯಲ್ಲ ಅಂದಿದ್ದಕ್ಕೋಸ್ಕರ ಅವನನ್ನು ಪರೀಕ್ಷೆನೇ ಬರ್ಸಿಲ್ಲ. ಆ ಹುಡುಗರು ಕೂಡ ನ್ಯಾಯ ಒದಗಿಸ್ಬೇಕು, ತಿರ್ಗಾ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಗುಡಿಬಂಡೆಯ ಬ್ರಾಹ್ಮಣರ ಅಭಿವೃದ್ಧಿ ಟ್ರಸ್ಟಿಂದನೂ ತ್ರಿಪಥಾಚಾರ್ಯ ಗಾಯತ್ರಿ ಮಂದಿರದಿಂದನೂ ನಾವು ಈ ಎರಡು ಮಾತನ್ನ. ಸತ್ತಿದೆ, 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 ಸತ್ತಿದೆ! ಅಯ್ಯಯ್ಯೋ, ಅಯ್ಯಯ್ಯೋ! ಅನ್ಯಾಯ, ಅನ್ಯಾಯ.
ಕಾಂಗ್ರೆಸ್ ಸರ್ಕಾರ ಅನ್ಯಾಯ.
ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರ.
ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರ.
ಸಿಇಟಿ ಅಧಿಕಾರಿಗಳಿಗೆ.
ಧಿಕ್ಕಾರ, ಧಿಕ್ಕಾರ.
ಮಂಡಳಿಯಿಂದ ನಾವು.